ಜ್ಯೋತಿಯನ್ನ ನೀಡುತ್ತದೆ. ಸನಾತನ ಧರ್ಮದಲ್ಲಿ ದೀಪ ಒಂದು ಆಧಾರ ಸ್ತಂಭದಂತೆ. ಪ್ರತಿಯೊಬ್ಬ ಭಾರತೀಯನ ಮನೆಯಲ್ಲಿ ಒಂದಲ್ಲ ಒಂದು ರೀತಿಯ ದೀಪ ಉರಿಯುತ್ತಿರುತ್ತದೆ. ಇದರ ಅರ್ಥ ಆ ಸ್ಥಳದಲ್ಲಿ ಅಜ್ಞಾನದ ಅಂಧಕಾರ ದೂರವಾಗಿ ಬೆಳಕು ಚೆಲ್ಲಿ ಅಲ್ಲಿಯ ಪರಿಸರವನ್ನ ಸ್ವಚ್ಛವಾಗಿ ಗೋಚರವಾಗುವಂತೆ ಮಾಡುತ್ತದೆ. ಒಂದು ದೀಪವು ಬೆಳಗ್ಗೆ 100 ದೀಪ, 100 ಸಾವಿರಾಗಿ ಲಕ್ಷ ದೀಪ, ಸನ್ನುಡಿಯು ಚನ್ನುಡಿಯು ದೀಪದಂತೆ ಹೊತ್ತಿಸಲು ಜ್ಞಾನಗಿಡಿ ಬೆಳಗಿದಂತೆ. ಅಧ್ಯಕ್ಷರಾದ ಶ್ರೀಯುತ ಪರಮೇಶ್ವರ ದೇವಡಿಗವರು ಕೂಡ ದೀಪವನ್ನು ಬೆಳಗುವುದರ ಮೂಲಕ ದೀಪ ಜ್ಯೋತಿ ನಮೋಸ್ತುತೆ. ದೀಪ ಜ್ಯೋತಿ ಸಾಕ್ಷಾತ್ ಪರಬ್ರಹ್ಮ, ದೀಪ ಜ್ಯೋತಿ ಸಾಕ್ಷಾತ್ ಜನಾರ್ದನ, ದೀಪ ಜ್ಯೋತಿ ಸಮಸ್ತ ಪಾಪಗಳನ್ನು ನಾಶ ಮಾಡುತ್ತದೆ. ಹೇ ದೀಪ ಜ್ಯೋತಿ, ನಿನಗೆ ನಮಸ್ಕಾರ. ಆ ಸರ್ವಶಕ್ತ ಜ್ಞಾನರೂಪಿ ದೀಪ ಜ್ಯೋತಿ ಯಾವಾಗಲೂ ತನ್ನ ಬೆಳಕಿನಿಂದ ಪ್ರಪಂಚವನ್ನು ಬೆಳಗುತ್ತದೆ ಎಂದು ಪ್ರಾರ್ಥಿಸೋಣ. ಮಾಜಿ ಅಧ್ಯಕ್ಷರಾಗಿ ಮಂಗಳ ಸಹಕಾರಿ ಸಂಘಕ್ಕೆ ಸಹಕರಿಸಿದಂತಹ ಶ್ರೀಯುತ ಶ್ರೀ ಶ್ರೀಧರ್ ಗಣಪತಿ ದೇವಾಡಿಗ ಇವರನ್ನ ನಾನು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಬಂದಿದ್ದರೆ ದಯವಿಟ್ಟು ಬರಬೇಕು. ಹಾಗೆ ಶ್ರೀ ವೆಂಕಟಯ್ಯ ಜಟ್ಟಯ್ಯ ದೇವಾಡಿಗ ಮಾಜಿ ಅಧ್ಯಕ್ಷರಾಗಿ 2011ರಿಂದ 2016ರವರೆಗೆ ಮಂಗಳ ಸಹಕಾರಿ ಸಂಘಕ್ಕೆ ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ. ಇವರನ್ನ ಅಧ್ಯಕ್ಷರು ಹಾಗೂ ಕಾನೂನು ಸಲಹೆಗಾರರು ಮತ್ತು ಉದ್ಘಾಟಕರಾದ ಶ್ರೀಯುತ ಬೊಮ್ಮಯ್ಯ ದೇವಾಡಿಗರು ಕೂಡ ಸನ್ಮಾನಿಸಬೇಕಂತ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ. ತಮ್ಮೆಲ್ಲರ ಒಂದು ಜೋರಾದ ಚಪ್ಪಾಳೆ. ಈ ಬ್ಯಾಂಕಿನ ಏಳಿಗೆಗೆ, ಈ ಬ್ಯಾಂಕಿನ ಶ್ರೇಯೋಭಿವೃದ್ಧಿಗೆ ಶ್ರಮಿಸಿ ಈ ಬ್ಯಾಂಕನ್ನು ಉನ್ನತ ಮಟ್ಟಕ್ಕೆ ಕರೆದೊಯ್ಯುವಲ್ಲಿ ಶ್ರಮಿಸಿದಂತಹ ಮಾಜಿ ಅಧ್ಯಕ್ಷರುಗಳು, ಮಾಜಿ ಉಪಾಧ್ಯಕ್ಷರುಗಳನ್ನು ಈ ಸಂದರ್ಭದಲ್ಲಿ ಸನ್ಮಾನಿಸ್ತಾ ಇದ್ದಾರೆ. ದಯವಿಟ್ಟು ತಾವೆಲ್ಲ ಕೂಡ ಸಹಕರಿಸಬೇಕು. ಗಣಪತಿ ಶನಿಯಾರ್ ದೇವಾಡಿಗ ಮಾಜಿ ಉಪಾಧ್ಯಕ್ಷರಾಗಿ ಮತ್ತು ಈ ಬ್ಯಾಂಕಿನ ಕಾನೂನು ಸಲಹೆಗಾರರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. 2003ರಿಂದ 2006ರವರೆಗೆ ಮಾಜಿ ಉಪಾಧ್ಯಕ್ಷರಾಗಿದ್ದಾರೆ. 2011ರಿಂದ 2013ರವರೆಗೆ ಮಾಜಿ ಉಪಾಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಶ್ರೀಧರ್ ಗಣಪತಿ ದೇವಾಡಿಗ ಅವರ ಪರವಾಗಿ ರಾಮದಾಸ್ ದೇವಾಡಿಗ ಅವರು ಈ ಸಂದರ್ಭದಲ್ಲಿ ಸನ್ಮಾನವನ್ನು ಸ್ವೀಕರಿಸ್ತಾರೆ. ಶ್ರೀಧರ್ ದೇವಾಡಿಗ ಇವರು 2011ರವರೆಗೆ ಈ ಸಹಕಾರಿ ಸಂಘಕ್ಕೆ ಉಪಾಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರ ಸೇವೆಯನ್ನೆಲ್ಲ ಪರಿಗಣಿಸಿ ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ಶ್ರೇಯೋಭಿವೃದ್ಧಿಗೆ ಕಾರಣೀಕರ್ತರಾಗಿರುವಂತಹ ಎಲ್ಲ ಮಾಜಿ ಅಧ್ಯಕ್ಷರು ಹಾಗೂ ಮಾಜಿ ಉಪಾಧ್ಯಕ್ಷರನ್ನ ಈ ಸಂದರ್ಭದಲ್ಲಿ ಸನ್ಮಾನಿಸ್ತಾ ಇದ್ದಾರೆ.
ಶ್ರೀ ಗಣಪತಿ ನಾರಾಯಣ್ ಸುಬ್ಬುಮನೆ, ಮಾಜಿ ನಿರ್ದೇಶಕರು. ಶ್ರೀ ಸುಬ್ರಾಯ ಸೋಮಯ್ಯ ದೇವಡಿಗ, ನಿರ್ದೇಶಕರಾಗಿ ಈ ಬ್ಯಾಂಕಿಗೆ 1998ರಿಂದ 2000. ಹಾಗೆ ಶ್ರೀ ಮಾರುತಿ ರಾಮದೇವಡಿ, ನಿರ್ದೇಶಕರಾಗಿ 1998ರಿಂದ 2011ರವರೆಗೆ ನಿರ್ದೇಶಕರಾಗಿ ಕೆಲಸವನ್ನು ನಿರ್ವಹಿಸ್ತಾರೆ. ಇವರಿಗೂ ಕೂಡ ಷೇರುದಾರರ ಪರವಾಗಿ ಹೃತ್ಪೂರ್ವಕವಾದಂತಹ ಒಂದು ಅಭಿನಂದನೆಗಳನ್ನು ನಮ್ಮ ಚಪ್ಪಾಳೆ ಮೂಲಕ ಸಲ್ಲಿಸ್ತಾ ಇದ್ದೇವೆ. ಹಾಗೆ ಶ್ರೀ ನಾಗೇಶ್ ಜಟ್ಟಯ್ಯ ದೇವಾಡಿಗ ನೀರ್ಕಂಠ, ಇವರು ಕೂಡ ನಿರ್ದೇಶಕರಾಗಿ 1998ರಿಂದ 2006ರವರೆಗೆ ಈ ಸಂಸ್ಥೆಯಲ್ಲಿ ತಮ್ಮ ಕೆಲಸವನ್ನು ನಿರ್ದೇಶಕರಾಗಿ ಸಲ್ಲಿಸಿದ್ದಾರೆ. ಇವರು ಕೂಡ ಎಲ್ಲ ಷೇರುದಾರರ ಪರವಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ಚಪ್ಪಾಳೆ ಮೂಲಕ ಸಲ್ಲಿಸ್ತಾ ಇದ್ದೇವೆ. ಹಾಗೆ ಶ್ರೀ ವೆಂಕಟರಮಣ್ ತಿಮ್ಮಪ್ಪ ಮೋದೆ, ಇವರು ಕೂಡ ನಿರ್ದೇಶಕರಾಗಿ 1998ರಿಂದ 2006ರವರೆಗೆ ಈ ಸಂಸ್ಥೆಯಲ್ಲಿ ತಮ್ಮ ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಈ ಸಂಸ್ಥೆಯ ಪರವಾಗಿ ಹಾಗೂ ಷೇರುದಾರರ ಪರವಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಹಾಗೆ ಶ್ರೀ ಗಣಪತಿ ನಾರಾಯಣ್ ಸುಬ್ಬುಮನೆ, ನಿರ್ದೇಶಕರಾಗಿ 2006ರಿಂದ 2011ರವರೆಗೆ ಈ ಸಂಸ್ಥೆಯಲ್ಲಿ ನಿರ್ದೇಶಕರಾಗಿ ತಮ್ಮ ಕೆಲಸವನ್ನು ನಿರ್ವಹಿಸಿದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಸಂಸ್ಥೆಯ ಪರವಾಗಿ ಮತ್ತು ಷೇರುದಾರರ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಹಾಗೆ ಶ್ರೀಮತಿ ವೃಂದಾ ಹನುಮಂತ ದೇವಾಡಿಗ, ಇವರು ಕೂಡ 1998ರಿಂದ 2003ರವರೆಗೆ ನಿರ್ದೇಶಕರಾಗಿ ತಮ್ಮ ಸೇವೆಯನ್ನ ಸಲ್ಲಿಸಿದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಮಂಡಳಿಯ ಪರವಾಗಿ, ಸಂಸ್ಥೆಯ ಪರವಾಗಿ ಹಾಗೂ ಷೇರುದಾರರ ಪರವಾಗಿ ಹೃತ್ಪೂರ್ವಕವಾಗಿ ಎಲ್ಲ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ.
ಶ್ರೀಮತಿ ಪ್ರೇಮ ರಾಮಚಂದ್ರ ದೇವಡಿಗ ಇವರು 1998ರಿಂದ 2006ರವರೆಗೆ ಈ ಬ್ಯಾಂಕಿನಲ್ಲಿ ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಒಂದು ಜೋರಾದ ಚಪ್ಪಾಳೆ ಮೂಲಕ ಅಭಿನಂದಿಸಬೇಕಂತ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ. ಹಾಗೆ ಶ್ರೀಮತಿ ಶೀತಲ್ ರಮೇಶ್ ಗಾಂಧಿ ಇವರು 2006ರಿಂದ 2011ರವರೆಗೆ ಈ ಬ್ಯಾಂಕಿನಲ್ಲಿ ನಿರ್ದೇಶಕಿಯಾಗಿ ಕೆಲಸವನ್ನು ನಿರ್ವಹಿಸಿದ್ದಾರೆ. ಇವರು ಕೂಡ ಈ ಸಂಸ್ಥೆ ಪರವಾಗಿ ಹಾಗೂ ಷೇರುದಾರರ ಪರವಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದಾರೆ. ಹಾಗೆ ಶ್ರೀ ನಾರಾಯಣ ಶನಿಯಾರ್ ದೇವಾಡಿಗ ಇವರು 2011ರಿಂದ 2016ರವರೆಗೆ ಈ ಬ್ಯಾಂಕಿಗೆ ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ಸಂಸ್ಥೆಯ ಪರವಾಗಿ, ಷೇರುದಾರರ ಪರವಾಗಿ ಹೃತ್ಪೂರ್ವಕವಾದಂತಹ ಒಂದು ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇನೆ. ಹಾಗೆ ದಿವಂಗತ ಶ್ರೀಹರಿ ಮಹಾದೇವ್ ಭಟ್ಕಳ ಇವರು 2006ರಿಂದ 2011ರವರೆಗೆ ಈ ಬ್ಯಾಂಕಿಗೆ ತಮ್ಮ ಅಧ್ಯಕ್ಷರಾಗಿ ತಮ್ಮ ಸೇವೆಯನ್ನ ಸಲ್ಲಿಸಿದ್ರು. ಅವರ ಸೇವೆಯನ್ನ ಪರಿಗಣಿಸಿ ಅವರ ಧರ್ಮಪತ್ನಿಯಾದಂತಹ ಪುಷ್ಪಾ ಶ್ರೀಹರಿ ಭಟ್ಕಳ ಇವರನ್ನ ಈ ಸಂದರ್ಭದಲ್ಲಿ ಅವರ ಪರವಾಗಿ ಅವರನ್ನು ಕೂಡ ಸನ್ಮಾನಿಸ್ತಾ ಇದ್ದಾರೆ. ಅವರಿಗೂ ಕೂಡ ಈ ಸಂಸ್ಥೆಯ ಪರವಾಗಿ ಹಾಗೂ ಷೇರುದಾರರ ಪರವಾಗಿ ಹೃತ್ಪೂರ್ವಕವಾದ.